ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಮನೇಲಿ ಇರೋಂಥದ್ದನ್ನೇ ಉಪಯೋಗಿಸ್ಕೊಂಡು ನಾನು ಟಾಯ್ಲೆಟ್ನ ಯಾವ ರೀತಿ ಕ್ಲೀನ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ನಾನು ಒಂದು ಬೌಲ್ ತಗೊಂಡು ಎರಡು ಸ್ಪೂನಷ್ಟು ಉಪ್ಪು, ಎರಡು ಸ್ಪೂನಷ್ಟು ನಾನು ಅಡುಗೆ ಸೋಡಾ. ಉಪ್ಪು ಅಂದರೆ ಸಣ್ಣ ಉಪ್ಪು ತಗೋಬೇಕು ನೀವು, ಕಲ್ಲುಪ್ಪೆಲ್ಲ ತಗೊಳಕ್ಕೆ ಹೋಗ್ಬಾರ್ದು. ಸಣ್ಣ ಉಪ್ಪು ತಗೊಂಡು ಇನ್ನು ವೆನಿಗರು ಎರಡು ಸ್ಪೂನು, ಸಣ್ಣುಪ್ಪು ಎರಡು ಸ್ಪೂನು ಅಡುಗೆ ಸೋಡಾ ಮತ್ತು ವೆನಿಗರು. ವೆನಿಗರ್ ಹಾಕಾದ್ಮೇಲೆ ಇನ್ನು ನಾವು ಒಂದು ಶಾಂಪು. ಶಾಂಪು ಅಂದರೆ ನೀವು ಯಾವ ಶಾಂಪು ಆದರೂ ತಗೋಬೋದು. ಅಂದರೆ ನಿಮ್ಮ ಮನೆಯಲ್ಲಿ ನೀವು ಯಾವುದು ಯೂಸ್ ಮಾಡ್ತೀರಾ, ಚಿಕ್ಕ ಶಾಂಪು ಅಥವಾ ಬೇರೆ ಯಾವ್ದು ಶಾಂಪು ಯೂಸ್ ಮಾಡ್ತೀರಾ, ಅದನ್ನು ಒಂದು ಪ್ಯಾಕೆಟ್ ತೊಗೊಂಡ್ರೂ ಸಾಕು. ಇಲ್ಲ ನಿಮ್ಗೆ ಎರಡು ಬೇಕು ಅನ್ನಂಗಿದ್ರೆ ನೀವು ಎರಡು ಬೇಕಾದರೂ ತೊಗೋಬೋದು. ನಾನು ಒಂದು ಪ್ಯಾಕೆಟು ಚಿಕ್ಕ ಶಾಂಪೂನ ಹಾಕ್ತಾಯಿದ್ದೀನಿ. ಇದರಲ್ಲಿ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಅಂದರೆ ವೆನಿಗರು ಸ್ವಲ್ಪ ಕಮ್ಮಿ ಆಯಿತು. ಅಂದರೆ ನನ್ನ ನಮ್ಮನೆದು ಸ್ವಲ್ಪ ಬಚ್ಚಲ ಮನೆ ಎಲ್ಲ ದೊಡ್ಡದಿರೋದ್ರಿಂದ ನಾನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಇನ್ನೂ ಒಂದು ಸ್ವಲ್ಪ ನಾನು ವೆನಿಗರ್ನ ಹಾಕ್ಬಿಟ್ಟು ಚೆನ್ನಾಗಿ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ ಯಾವ ಥರ ಆಗಿದೆ ನಮ್ಮದು ಟಾಯ್ಲೆಟು ಅಂತ. ಈ ಥರ ಆಗಿರೋ ಅಂಥದ್ದನ್ನು ನಾವು ಯಾವುದೇ ರೀತಿ ಕೆಮಿಕಲ್ಲು ಬಳಸ್ದಲೇ ನಾವು ಮನೇಲಿರೋ ಅಂಥದ್ದನ್ನೇ ಉಪಯೋಗಿಸ್ಕೊಂಡು ನಾವು ಈ ಥರ ಕ್ಲೀನ್ ಮಾಡ್ಕೋಬೋದು. ಈ ಲಿಕ್ವಿಡ್ನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದೆಲ್ಲನೂ ಇವಾಗ ಅದ್ರ ಮೇಲೆ ಚುಮ್ಕಿಸ್ಬಿಡಿ. ಚುಮ್ಕಿಸ್ಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಬಿಡಿ. ಹತ್ತು ನಿಮಿಷ ಬಿಡ್ತು ಅಂದರೆ ತುಂಬ ಚೆನ್ನಾಗಿ ನೆಂದಿರುತ್ತೆ. ಎಂಥದ್ದೇ ಕಲೆ ಇದ್ರೂ ಎಲ್ಲ ಬಿಟ್ಕೊಳುತ್ತೆ. ಇಲ್ಲಾಂದರೆ ನೀವು ಒಂದು ಸ್ಪ್ರೇ ಬಾಟ್ಲಿಗೆ ಇದು ಲಿಕ್ವಿಡ್ ಎಲ್ಲನೂ ಹಾಕೊಂಡು ಸಹ ನೀವು ಸ್ಪ್ರೇ ಮಾಡಿನೂ ಸಹ ಕ್ಲೀನ್ ಮಾಡ್ಕೋಬೋದು. ಇಲ್ಲಾಂದರೆ ನಾನು ಬೌಲಲ್ಲಿ ತೋರಿಸಿದ್ನಲ್ಲ, ಆ ಥರ ಬೌಲಲ್ಲಿ ಕಲಿಸ್ಬಿಟ್ಟು ಸಹ ನೀವು ಕೈನಲ್ಲಿ ಚುಮ್ಕಿಸ್ಕೋಬೋದು. ನೋಡಿ ನಾನು ಕೈನಲ್ಲಿ ಚುಮ್ಕಿಸ್ತಾ ಇದ್ದೀನಿ. ನೋಡಿ ಯಾವ ಥರ ಆಗಿದೆ, ಯೆಲ್ಲೋ ಕಲರ್ ಥರ ಎಲ್ಲ ಆಗಿದೆ. ಈ ಲಿಕ್ವಿಡ್ನ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ವಾಶ್ ಮಾಡಿದ್ರೆ ತುಂಬ ಚೆನ್ನಾಗಿ ಕೊಳೆ ಹೋಗುತ್ತೆ. ಎಂಥದ್ದೇ ಕಲೆ ಇರಲಿ ಕೊಳೆ ಇರಲಿ ಎಲ್ಲ ಕ್ಲೀನ್ ಆಗುತ್ತೆ. ಯಾಕೆಂದರೆ ನಾವು ಅಡುಗೆ ಸೋಡಾ, ಉಪ್ಪು, ವೆನಿಗರು, ಶಾಂಪು ಇದನ್ನೆಲ್ಲ ಬಳಸಿರೋದ್ರಿಂದ ತುಂಬ ಚೆನ್ನಾಗಿ ವಾಶ್ ಆಗುತ್ತೆ. ನೋಡಿ ಅಲ್ಲಿ ಈ ಥರ ಉಜ್ಜುತ್ತಾ ಇದ್ರೇ ಎಷ್ಟು ನೀಟಾಗಿ ಹೋಗ್ತಾ ಇದೆ. ನೋಡಿ ಅಲ್ಲಿ ಯೆಲ್ಲೋ ಕಲರ್ ಥರ ಆಗಿದೆ ನೋಡಿ. ಈಗ ಕೆಲವ್ರಿಗೆ ಕೆಮಿಕಲೆಲ್ಲ ಬಳಸಿದ್ರೆ ಅಲರ್ಜಿ ಈ ಥರ ಎಲ್ಲ ಆಗುತ್ತೆ. ಈಗ ನಾವು ಹೊರಗಡೆ ಹೋಗಿ ಆರ್ಪಿಕ್ಕು ಎಂತೆಂಥದ್ದೋ ಇರುತ್ತೆ, ಟಾಯ್ಲೆಟ್ ಕ್ಲೀನ್ ಮಾಡೋ ಅಂಥದ್ದೆಲ್ಲ ಇರುತ್ತೆ ಅಲ್ವಾ. ಅದನ್ನು ನಾವು ದುಡ್ಡು ಕೊಟ್ಟು ಸುಮ್ಮನೆ ಕೆಮಿಕಲ್ನ ತಗೊಬಂದು ಯೂಸ್ ಮಾಡೋದ್ರಿಂದ ಈಗ ಒಬ್ಬೊಬ್ಬರಿಗೆ ಅಡ್ಜಸ್ಟ್ ಆಗೋದಿಲ್ಲ, ಕೆಮಿಕಲೆಲ್ಲ ಅಲರ್ಜಿ ಆಗುತ್ತೆ. ಈಗ ಕೈನಲ್ಲೆಲ್ಲ ನಾವು ಈ ಥರ ಹಿಂಗೆ ವಾಶ್ ಮಾಡ್ತಿರ್ತೀವಿ, ಕಾಲಿಗೆಲ್ಲ ಆರುತ್ತೆ, ಕೈಗೆಲ್ಲ ಆರುತ್ತೆ. ಹಂಗೆ ಅಂಥ ಟೈಮಲ್ಲಿ ನಾವು ಅದನ್ನು ಕೆಮಿಕಲ್ನ ಬಳಸ್ದಲೇ ಮನೇಲಿರೋ ಅಂಥದ್ದನ್ನೇ ಉಪಯೋಗಿಸ್ಕೊಂಡು ನಾವು ಈ ಥರ ಕ್ಲೀನ್ ಮಾಡ್ಕೋಬೋದು. ಅದರಲ್ಲೂ ಹೆಂಗೂ ಅಡುಗೆ ಮನೇಲಿ ಇದ್ದೇ ಇರುತ್ತೆ, ಉಪ್ಪು ಇರುತ್ತೆ, ಮತ್ತು ಸೋಡಾ, ವೆನಿಗರು ಈ ಥರ ಸಾಮಾನ್ಯ ಎಲ್ಲ ಮನೇಲಿ ಇದ್ದೇ ಇರುತ್ತೆ. ಈ ಮನೇಲಿರೋ ಅಂಥದ್ದನ್ನೇ ನಾವು ಉಪಯೋಗಿಸ್ಕೊಂಡು ಈ ಥರ ಕ್ಲೀನ್ ಮಾಡ್ಕೋಬೋದು. ಇವಾಗ ನಾವು ಇದು ಒಂದು ಲಿಕ್ವಿಡಿಂದ ಟಾಯ್ಲೆಟ್ ಕ್ಲೀನ್ ಮಾಡ್ಬೋದು, ಮತ್ತು ನೆಲ ಬಚ್ಚಲ ಮನೆಯದು ನೆಲ ಟೈಲ್ಸ್ ಇರುತ್ತಲ್ಲ, ಆ ಟೈಲ್ಸ್ನ ಕ್ಲೀನ್ ಮಾಡ್ಬೋದು, ವಾಶ್ ಬೇಷನ್ನು. ಅಂದರೆ ಒಂದೇ ಒಂದು ನಾವು ಲಿಕ್ವಿಡ್ನ ತಯಾರು ಮಾಡಿಸೋದ್ರಿಂದ ಇಷ್ಟೆಲ್ಲ ಉಪಯೋಗ ಇದೆ ನೋಡಿ. ಹಂಗಾಗಿ ಇವಾಗ ನಾವು ದುಡ್ಡು ಉಳಿಯುತ್ತೆ ನಮಗೆ. ದುಡ್ಡು ಕೊಟ್ಟು ನಾವು ಕೆಮಿಕಲ್ನ ತಂದು ಉಪಯೋಗಿಸೋ ಬದಲು ನಮಗೆ ದುಡ್ಡು ಸೇವ್ ಆಗುತ್ತೆ. ಮನೇಲಿ ಇರೋವಂಥದ್ದನ್ನೇ ಉಪಯೋಗಿಸ್ಕೊಂಡು ನಾವು ಈ ಥರನೂ ಸಹ ಕ್ಲೀನ್ ಮಾಡ್ಕೋಬೋದು. ನೋಡಿ, ಅಲ್ಲಿ ನಿಮ್ಮ ಕಣ್ಣಾರೆ ನೀವೇ ನೋಡ್ತಾ ಇದ್ದೀರಾ, ಕಣ್ಣೆದ್ರಿಗೇ ರಿಸಲ್ಟ್ ಕಾಣಿಸ್ತಾ ಇದೆ ನೋಡಿ. ಅಲ್ಲಿ ಕ್ಲೀನ್ ಮಾಡ್ತಿದ್ದಂಗೆ ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ವೈಟ್ ಆಗಿದೆ ನೋಡಿ. ಅಲ್ಲಿ ಇದ್ದಿದ್ದ ಕಲರೇ ಬೇರೆ, ಇವಾಗ ಆಗಿರೋದೇ ನೋಡಿ. ಫಸ್ಟಿಗೆ ಯಾವ ಕಲರ್ ಇತ್ತೇಳಿ, ಎಲ್ಲ ಯೆಲ್ಲೋ ಕಲರು, ಕಪ್ಪು ಕಪ್ಪುಗೆಲ್ಲ ಕಲೆ ಇತ್ತು. ಇವಾಗ ನೋಡಿ ಅದು ಎಷ್ಟು ನೀಟಾಗಿ ವಾಶ್ ಆಗಿದೆ, ಎಲ್ಲ ಒಂಥರ ಪಳಪಳ ಅಂತ ಹೊಳೆಯೋ ರೀತಿ ಆಗಿದೆ. ಈಗ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ವಯಸ್ಸಾದವರು ಇರ್ತಾರೆ, ಮಕ್ಕಳು ಇರ್ತವೆ, ಚಿಕ್ಕ ಚಿಕ್ಕ ಮಕ್ಕಳು. ಈಗ ಚಿಕ್ಕ ಚಿಕ್ಕ ಮಕ್ಕಳು ಏನು ಮಾಡ್ತಾರೆ, ಬಾತ್ರೂಮ್ಗೆ ಹೋಗ್ತಾರೆ. ಈಗ ಒಂದು ಏನೇ ಮಾಡಬೇಕು ಆದ್ರೂ ಎಲ್ಲಿ ಬೇಕಲ್ಲೇ ಮಾಡಿಬಿಟ್ಟು ಬರ್ತಾರೆ, ಸರಿಯಾಗಿ ನೀರು ಹಾಕೋದಿಲ್ಲ. ಅದೇನಾಗುತ್ತೆ, ಈ ಥರ ಎಲ್ಲ ಕಲೆ ಆಗಿರುತ್ತೆ, ಮತ್ತು ಹೊಲ್ಸು ಹೊಲ್ಸು ಹೊಡಿತಿರುತ್ತೆ, ತುಂಬ ಸ್ಮೆಲ್ಲು, ಬ್ಯಾಡ್ ಸ್ಮೆಲ್ಲೆಲ್ಲ ಬರ್ತಾ ಇರುತ್ತೆ. ಆವಾಗ ನಾವು ಈ ಥರ ಒಂದು ಲಿಕ್ವಿಡ್ನ ತಯಾರು ಮಾಡಿಕೊಂಡು ನಾವು ಈ ಥರ ಕ್ಲೀನ್ ಮಾಡೋದ್ರಿಂದ ಆ ಸ್ಮೆಲ್ಲೆಲ್ಲ ಕಂಟ್ರೋಲ್ ಆಗುತ್ತೆ. ಯಾಕೆಂದರೆ ಉಪ್ಪು ಇಂಥದನ್ನೆಲ್ಲ ನಾವು ಬಳಸಿರ್ತೀವಿ, ಮತ್ತು ಅಡುಗೆ ಸೋಡಾ ಇಂಥದನ್ನೆಲ್ಲ ಬಳಸಿರ್ತೀವಲ್ಲ, ಹಂಗಾಗಿ ಎಂಥದೇ ಕಲೆ ಇದ್ರೂ ಸಹ ಹೋಗುತ್ತೆ, ಕೊಳೆನೂ ಸಹ ಹೋಗುತ್ತೆ. ಈಗ ವಯಸ್ಸಾದವರು ಇರ್ತಾರೆ, ಅವರು ಪದೇ ಪದೇ ಮತ್ತೆ ಟಾಯ್ಲೆಟಿಗೆಲ್ಲ ಹೋಗ್ತಾ ಇರ್ತಾರೆ. ಅಂಥ ಟೈಮಲ್ಲಿ ಈ ಥರ ಎಲ್ಲ ಹೆಚ್ಚಾಗಿ ಅವರು ಸರಿಗೆ ನೀರು ಹಾಕೋದಿಲ್ಲ ಅಂತ ಆ ಟೈಮಲ್ಲಿ ತುಂಬಾ ಹೊಲಸು ಈ ಥರ ಎಲ್ಲ ಹೊಡಿತಾ ಇರುತ್ತೆ. ಈಗ ಬಚ್ಚಲ ಮನೆಯಲ್ಲಿ ಟಾಯ್ಲೆಟು ಎಲ್ಲ ಸಾಮಾನ್ಯ ಅಟ್ಯಾಚ್ ಇದ್ದೇ ಇರುತ್ತೆ ಎಲ್ಲರ ಮನೇಲೂ. ಅಂಥ ಟೈಮಲ್ಲಿ ಇವಾಗ ಸುಮ್ಮನೆ ಸ್ಮೆಲ್ಲೆಲ್ಲ ಹೊಡಿತಾ ಇರುತ್ತೆ. ಅವಾಗ ನಾವು ಈ ಥರ ಎಲ್ಲ ಕ್ಲೀನ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಅಲ್ಲೆಲ್ಲ ಎಷ್ಟು ನೀಟಾಗಿ ವಾಶ್ ಆಗಿದೆ ಅಂತ. ಅಲ್ಲಿ ಹಿಂಗೆ ಉಜ್ಜುತ್ತಾ ಇದ್ರೇ ಸಾಕು, ಅಷ್ಟು ನೀಟಾಗಿ ವಾಶ್ ಆಗುತ್ತೆ ನೋಡಿ. ಎಲ್ಲ ಇವಾಗ ತೊಳೆದಾದ್ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಇದು ವಾಶ್ ಬೇಷನ್ನು ನಮ್ಮದು, ಅಂದರೆ ಟಾಯ್ಲೆಟ್ ರೂಮಲ್ಲೇ ಇದೆ ವಾಶ್ ಬೇಷನ್ನು ಸಹ. ಹಂಗಾಗಿ ನೋಡಿ ವಾಶ್ ಬೇಷನ್ನು ತೋರಿಸ್ತಾ ಇದ್ದೀನಿ ನೋಡಿ. ಅದು ಅಷ್ಟೇ ವಾಶ್ ಬೇಷನ್ ನೋಡಿ ಯಾವ ಥರ ಆಗಿದೆ. ಈ ಸಾಮಾನ್ಯವಾಗಿ ಹೆಚ್ಚಾಗಿ ಚಿಕ್ಕ ಮಕ್ಳು ಇತ್ತು ಅಂದರೆ ನೋಡಿ ಈ ಥರ ಎಲ್ಲ ಆಗಿರುತ್ತೆ. ಅವಾಗ ಈಗ ನಾವು ಮಕ್ಳಿಗೆ ಎಷ್ಟು ಹೇಳಿದ್ರೂ ಆಗೋದಿಲ್ಲ ಅಲ್ವಾ. ಅಂಥ ಟೈಮಲ್ಲಿ ನಾವೇನು ಮಾಡಬೇಕು ಅಂದರೆ ಮನೇಲಿರೋದನ್ನೇ ಉಪಯೋಗಿಸ್ಕೊಂಡು ನಾವು ಇವಾಗ ಆ ಥರ ಈ ಥರ ಕ್ಲೀನ್ ಮಾಡ್ಕೋಬೇಕು ನೋಡಿ. ನಾನು ಆ ಲಿಕ್ವಿಡ್ ಇತ್ತಲ್ಲ, ಆ ಲಿಕ್ವಿಡನ್ನ ಇದ್ರ ಮೇಲೆ ಚುಮ್ಕಿಸ್ಬಿಟ್ಟು ಒಂದು ನಾನು ಸ್ಟೀಲ್ದೊಂದು ನಾರು ತಗೊಂಡಿದ್ದೀನಿ. ನಾನು ಇದು ವಾಶ್ ಬೇಷನ್ನು ಕ್ಲೀನ್ ಮಾಡೋಕ್ಕೆ ಅಂತಲೇ ಒಂದು ಸ್ಟೀಲ್ ನಾರು ಅಲ್ಲೇ ಇಟ್ಟಿರ್ತೀನಿ. ಅದನ್ನು ತಗೊಂಡು ನಾವು ಈ ಥರ ನೋಡಿ ಫಸ್ಟಿಗೆ ಯಾವ ಥರ ಇತ್ತು ನೋಡಿ, ಇವಾಗ ಕ್ಲೀನ್ ಮಾಡ್ತಾ ಇದ್ರೇ ನೋಡಿ ಯಾವ ಥರ ಚೇಂಜ್ ಆಗ್ತಾ ಇದೆ ಕಲರೆಲ್ಲ ನೋಡಿ. ಈ ಥರ ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನು ಆಗುತ್ತೆ, ಮತ್ತು ಮನೇಲಿರೋದನ್ನೇ ಉಪಯೋಗಿಸ್ಕೊಂಡು ನಾವು ರೆಡಿ ಮಾಡ್ಕೋಬೋದು ನೋಡಿ. ಒಂದು ಸತಿ ನಾವು ಈ ಥರ ಲಿಕ್ವಿಡ್ನ ರೆಡಿ ಮಾಡ್ಕೊತು ಅಂದರೆ ಒಂದು ಮೂರು ಕೆಲಸ ಆಗುತ್ತೆ ನಮಗೆ. ಒಂದು ಲಿಕ್ವಿಡಲ್ಲೇ ಮೂರು ಕೆಲಸ ಆಗುತ್ತೆ. ವಾಶ್ ಬೇಷನ್ನು ಕ್ಲೀನ್ ಆಗುತ್ತೆ, ಟಾಯ್ಲೆಟ್ ಕ್ಲೀನ್ ಆಗುತ್ತೆ, ಮತ್ತು ಬಚ್ಚಲ ಮನೆ ಟೈಲ್ಸು ಸಹ ಕ್ಲೀನ್ ಆಗುತ್ತೆ ನೋಡಿ. ವಾಶ್ ಬೇಷನ್ನು ನಾನು ಆ ಮೇಲ್ಗಡೆ ಮತ್ತು ಕೆಳಭಾಗದಲ್ಲಿ ಎಲ್ಲನೂ ಕ್ಲೀನ್ ಮಾಡ್ತಾ ಇದ್ದೀನಿ. ಆ ಕೊಳಾಯಿ ಎಲ್ಲನೂ ಕ್ಲೀನ್ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಕೊಳೆನೂ ಸಹ ಹೋಗುತ್ತೆ. ಈಗ ಸಾಮಾನ್ಯವಾಗಿ ಕೆಲವರಿಗೆ ಈ ಕೆಮಿಕಲೆಲ್ಲ ಯೂಸ್ ಮಾಡಿದ್ರೆ ಆಗೋದಿಲ್ಲ, ಅವ್ರಿಗೆ ಅಲರ್ಜಿ ಆಗುತ್ತೆ, ಇನ್ಫೆಕ್ಷನು ಈ ಥರ ಎಲ್ಲ ಆಗುತ್ತೆ. ಈಗ ನಾವು ಸಾವಿರಾರು ರೂಪಾಯಿ ಕೊಟ್ಟು ಈ ಟಾಯ್ಲೆಟ್ ಕ್ಲೀನ್ ಮಾಡೋಕ್ಕೆ ಮತ್ತು ಈ ವಾಶ್ ಬೇಷನ್ನು, ಬಚ್ಚಲ ಮನೆ ಟೈಲ್ಸು ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಅಂತ ನಾವು ಸಾವಿರಾರು ರೂಪಾಯಿ ಕೊಟ್ಟು ಕೆಮಿಕಲ್ ಇರೋ ಅಂಥದ್ದನ್ನು ತಂದು ಉಪಯೋಗಿಸೋ ಬದಲು ಮನೇಲಿರೋ ಅಂಥದ್ದನ್ನೇ ಉಪಯೋಗಿಸ್ಕೊಂಡು ನಾವು ಕ್ಲೀನ್ ಮಾಡ್ಕೋಬೋದು. ನೋಡಿ, ಇವಾಗ ಎಲ್ಲ ಕ್ಲೀನ್ ಆಯಿತು. ವಾಶ್ ಬೇಷನ್ ಫಸ್ಟ್ ಎಷ್ಟು ಯಾವ ಯಾವ ಥರ ಇತ್ತು, ಇವಾಗ ಯಾವ ಥರ ಆಗಿದೆ ನೋಡಿ. ನೀಟಾಗೆಲ್ಲ ರೆಡಿ ಆಯ್ತು. ಇವಾಗ ಇನ್ನೂ ಸ್ವಲ್ಪ ಇರುತ್ತಲ್ಲ ಲಿಕ್ವಿಡ್ಡು, ಅದನ್ನು ನಾನು ಈಗ ಟೈಲ್ಸ್ ನೆಲಕ್ಕೆ ನೆಲದಲ್ಲಿ ಟೈಲ್ಸ್ ಹಾಕಿದಾರಲ್ಲ, ಆ ಟೈಲ್ಸಿಗೆ ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ ಯಾವ್ಯಾವ ಕಲರ್ ಆಗಿದೆ ಅಂತವು. ಆ ಕೊಳೆಯೆಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಯಾಕೆಂದರೆ ಈ ಉಪ್ಪು ಮತ್ತು ಅಡುಗೆ ಸೋಡಾ ಅಡುಗೆ ಸೋಡಾ ಎಂಥ ಕೊಳೆ ಇದ್ರೂ ತೆಗೆಯುತ್ತೆ ನೋಡಿ. ಅಲ್ಲಿ ಯಾವ ಕಲರ್ ಆಗಿದೆ ತೋರಿಸ್ತಾ ಇದ್ದೀನಿ. ಅದು ಕ್ಲೀನ್ ಮಾಡಾದಮೇಲೆ ಯಾವ ಕಲರ್ ಆಗುತ್ತೆ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗೇ ರಿಸಲ್ಟ್ ಸಿಗುತ್ತೆ. ಈ ಉಪ್ಪು ಮತ್ತು ವೆನಿಗರು, ಅಡುಗೆ ಸೋಡಾ ಬಳಸಿರೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ನೀವೊಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ನೀಟಾಗಿ ಕೊಳೆ ಹೋಗುತ್ತೆ ಅಂತವು. ಅದರಲ್ಲೂ ಯಾವುದೇ ಥರ ಸ್ಮೆಲ್ ಇದ್ರೂ ಸಹ ಕಡಿಮೆ ಆಗುತ್ತೆ. ಎಂಥದೇ ಸ್ಮೆಲ್ ಇರಲಿ, ಎಂಥದೇ ಕೊಳೆ ಕಲೆ ಇದ್ರೂ ಸಹ ಕ್ಲೀನ್ ಆಗುತ್ತೆ ನೋಡಿ. ಈ ಥರ ಒಂದು ಪರಕೆ ತಗೊಂಡು ಈ ಥರ ಉಜ್ಜಿ, ನಿಮಗೆ ಪರಕೆಲೆಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ ಅಂದರೆ ಈ ಟೈಲ್ಸ್ ಕ್ಲೀನ್ ಮಾಡೋದೇ ಒಂದು ಬರುತ್ತೆ ನೋಡಿ, ನೀರು ತೆಳ್ಳೋ ಥರ ಇರುತ್ತೆ ನೋಡಿ, ಆ ಥರ ಬರುತ್ತಲ್ಲ, ಅದರಲ್ಲೂ ನೀವು ಕ್ಲೀನ್ ಮಾಡ್ಕೋಬೋದು. ನನಗೆ ಅಂದರೆ ಅದರಲ್ಲೆಲ್ಲ ಅಡ್ಜಸ್ಟ್ ಆಗೋದಿಲ್ಲ. ನನಗೆ ಅದು ಪರಕೆನೇ ಸರಿ. ನನಗೆ ಪರಕೆನಲ್ಲಿ ಕ್ಲೀನ್ ಮಾಡಿದ್ರೆ ನನಗೆ ಕ್ಲೀನ್ ಮಾಡ್ದಂಗೆ, ಇಲ್ಲ ಅಂದರೆ ಅದರಲ್ಲೆಲ್ಲ ನನಗೆ ಅಡ್ಜಸ್ಟ್ ಆಗಲ್ಲ ಅದು. ಹಂಗಾಗಿ ನಾನು ಅದು ತಗೊಳಲ್ಲ ಅದನ್ನು. ಇದೇ ಅದು ಅದು ಎತ್ತಿಟ್ಟಿದ್ದೀನಿ, ಅದು ಬೇಡ ಅಂತ ಅಂದ್ಬಿಟ್ಟು ನನಗೆ ಪರ್ಕೆನೇ ಬೆಸ್ಟು ನೋಡಿ. ಅದೆಲ್ಲ ಹಿಂಗೆ ಉಜ್ಜಿಬಿಟ್ಟು ನೋಡಿ, ನೀರು ಹಾಕಿದ್ರೆ ಎಷ್ಟು ನೀಟಾಗಿ ಹೋಗ್ತಾ ಇದೆ ಅಂದರೆ ತುಂಬ ಚೆನ್ನಾಗಿ ಕೊಳೆ ಹೋಗುತ್ತೆ. ಈ ಥರ ಮಾಡೋದ್ರಿಂದ ಎಂಥದ್ದೇ ಕೊಳೆ ಇದ್ರೂ ಸಹ ಹೋಗುತ್ತೆ ನೋಡಿ. ಅಲ್ಲಿ ಫಸ್ಟ್ ಯಾವ ಕಲರ್ ಇತ್ತು ನೋಡಿ, ಅಲ್ಲಿ ಉಜ್ಜುತ್ತಾ ಇದ್ದೀನಲ್ಲ ನೋಡಿ, ಆ ಜಾಗದಲ್ಲಿ ಫಸ್ಟ್ ಯಾವ ಕಲರ್ ಇತ್ತು, ಇವಾಗ ಯಾವ ಕಲರ್ ಆಗಿದೆ ನೋಡಿ. ಅದರಲ್ಲೂ ನಿಮ್ಮ ಕಣ್ಣೆದುರಿಗೇ ರಿಸಲ್ಟು ಕಾಣಿಸ್ತಾ ಇದೆ ನೋಡಿ. ಯಾವುದೇ ಥರ ಖರ್ಚಿಲ್ದಲೇ ನಾವು ಈ ಥರ ಎಲ್ಲ ಕ್ಲೀನ್ ಮಾಡ್ಕೋಬೋದು. ಟೈಲ್ಸ್ ಆಗಿರ್ಬೋದು, ವಾಶ್ ಬೇಷನ್ ಆಗಿರ್ಬೋದು, ಬಾತ್ರೂಮ್ ಆಗಿರ್ಬೋದು. ಅದು ಟೂ ಇನ್ ಒನ್ ಥರ ಅಲ್ಲ, ತ್ರೀ ಇನ್ ಒನ್ನು ನೋಡಿ. ಮೂರು ಮೂರು ಕ್ಲೀನ್ ಮಾಡ್ಬೋದು ನಾವು. ಒಂದೇ ಒಂದು ಲಿಕ್ವಿಡ್ ರೆಡಿ ಮಾಡಿಕೊಂಡು ನಾವು ಮೂರು ಥರ ಕ್ಲೀನ್ ಮಾಡ್ಕೋಬೋದು ನೋಡಿ. ಎಷ್ಟು ಕ್ಲೀನ್ ಆಗ್ತಾ ಇದೆ ನೋಡಿ. ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಇವಾಗ ನೀರು ಹಾಕಿ ತೊಳಿತಾ ಇದ್ದೀನಿ ನೋಡಿ. ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ನೋಡಿ, ಕಲರೇ ಚೇಂಜ್ ಆಗಿ ಹೋಗಿದೆ. ಫಸ್ಟ್ ಯಾವ ಕಲರ್ ಇತ್ತು, ಇವಾಗ ಯಾವ ಕಲರ್ ಆಗಿದೆ ನೋಡಿ. ಅದು ಪರ್ಕೆನಲ್ಲಿ ಉಜ್ಜುತ್ತಾ ಇದ್ರೇ ಅಷ್ಟು ಚೆನ್ನಾಗಿ ಎಲ್ಲ ಕೊಳೆ ಬಿಟ್ಕೊಳ್ತಾ ಇದೆ. ಯಾಕೆ ಅಂದರೆ ಈ ಅಡುಗೆ ಸೋಡಾ ಹಾಕಿರ್ತೀವಲ್ಲ, ಆ ಅಡುಗೆ ಸೋಡಾದಲ್ಲಿ ಅಷ್ಟೊಂದು ಶಕ್ತಿ ಇರುತ್ತೆ. ಎಂಥದೇ ಕಲೆ ಇದ್ರೂ ಸಹ ತೆಗೆಯುವಂಥ ಶಕ್ತಿ ಇರುತ್ತೆ. ಹಂಗಾಗಿ ನೋಡಿ ಅಷ್ಟು ಎಲ್ಲ ಕೊಳೆ ಎಲ್ಲ ತೆಗಿತಾ ಇದೆ ನೋಡಿ. ಫಸ್ಟ್ ನೋಡಿ ಅಲ್ಲಿ ಯಾವ ಕಲರ್ ಇತ್ತು, ಇವಾಗ ನೋಡಿ ಹೆಂಗೆ ಕಾಣಿಸ್ತಾ ಇದೆ. ಕಣ್ಣೆದುರಿಗೇನೆ ರಿಸಲ್ಟ್ ಕಾಣಿಸ್ತಾ ಇದೆ ನಿಮಗೆ. ನೀವೊಂದ್ಸರಿ ಟ್ರೈ ಮಾಡಿ ನೋಡಿ, ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ಥರ ಲಿಕ್ವಿಡ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.